ನಮಸ್ಕಾರ ಸ್ನೇಹಿತರೆ, Story World Annu ಚಾನಲ್ಗೆ ಸ್ವಾಗತ. ನಮ್ಮ ಜೀವನದಲ್ಲಿ ನಾವು ಸ್ಫೂರ್ತಿದಾಯಕದಾಗಿ ಬದುಕಬೇಕು. ಬದುಕುವುದು ಮುಖ್ಯವಲ್ಲ, ಹೇಗೆ ಬದುಕುತ್ತೇವೆ ಎನ್ನುವುದು ಬಹಳ ಮುಖ್ಯ. ಸರಿಯಾದ ದಾರಿಯಲ್ಲಿ ಸಾಗಿದಾಗ ಬದುಕು ಸುಂದರವಾಗುತ್ತದೆ. ಬದುಕಿನಲ್ಲಿ ಕಷ್ಟಗಳು, ಅಡ್ಡಿ ಆತಂಕಗಳು ಇರಬಹುದು, ಬರಬಹುದು. ಆದರೆ ಈ ಕಷ್ಟಗಳಿಗೆ ಕುಗ್ಗದೆ, ಅಡ್ಡಿ ದಾರಿಯನ್ನು ಹಿಡಿಯದೆ ಮುಂದೆ ಸಾಗಿದಾಗ ಒಂದಲ್ಲ ಒಂದು ಸಲ ಖುಷಿಯ ಬೆಳಕು ಖಂಡಿತ ಮೂಡುತ್ತದೆ. ಹೀಗೆ ಎಲ್ಲರೂ ಉದಾಹರಣೆಯಾಗುವಂತೆ ಬದುಕಿದೆ. ಅದೆಷ್ಟು ಮಹನೀಯರಿದ್ದಾರೆ, ಅದೆಷ್ಟು ಯಶಸ್ವಿನಿ ಹೋರಾಟದ ಕಥೆಗಳಿವೆ. ಹಾಗಾದರೆ ಮೌಲ್ಯಯುತ ಜೀವನ ನಡೆಸಲು ನಾವೆಲ್ಲ ಮಾಡಬೇಕು, ನಾವೆಲ್ಲರೂ ಯಾವ ಗುಣಗಳನ್ನು ರೂಢಿಸಿ ಮಾಡಿಕೊಳ್ಳಬೇಕು ಎಂಬುದು ಈ ವಿಡಿಯೋದಲ್ಲಿ ನೋಡೋಣ. ತಪ್ಪು ಮಾಡದ ಮನುಷ್ಯನಿಲ್ಲ. ಮನುಷ್ಯನು ಕಲಿಯುವುದು ತನ್ನ ತಪ್ಪುಗಳಿಂದಲೇ. ಆದರೆ ಆತ ತಪ್ಪನ್ನು ಒಪ್ಪಿಕೊಳ್ಳುವುದು ಕೂಡ ಅಷ್ಟೇ ದೊಡ್ಡ ಗುಣ. ಮೊದಲು ನಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಬೇಕು. ತಪ್ಪುಗಳಿಂದ ತಪ್ಪಿಸಿಕೊಳ್ಳಲು ನಾನಾ ದಾರಿಗಳು ಇರಬಹುದು, ಆದರೆ ತಪ್ಪನ್ನು ಒಪ್ಪಿಕೊಳ್ಳುವುದು ಬಹಳ ಮುಖ್ಯ. ಅದರೊಂದಿಗೆ ಆದ ತಪ್ಪಿನಿಂದ ಕಲಿತ ಪಾಠಗಳನ್ನು ಮರೆತು ಮತ್ತೆ ಅದೇ ತಪ್ಪನ್ನು ಪುನರಾವರ್ತಿಸಬಾರದು. ಬದಲಾಗಿ ತಪ್ಪಿನಿಂದ ಕಲಿತ ಪಾಠಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗುವುದು ಕೂಡ ಬಹಳ ಮುಖ್ಯ. ಅನುಭವಗಳು ಕಲಿಸುವ ಪಾಠ ಬಹಳ ಮಹತ್ವದ್ದು. ಒಳ್ಳೆಯ ವಿಷಯಗಳನ್ನು ಎಲ್ಲ ಕಡೆಯಿಂದ ಸ್ವೀಕರಿಸಬೇಕು. ನಾವು ಎಷ್ಟೇ ಒಳ್ಳೆಯ ವಿಷಯಗಳು, ಸಂಗತಿಗಳನ್ನು ರೂಢಿಸಿಕೊಳ್ಳುತ್ತೇವೋ ಅಷ್ಟೇ ನಮ್ಮೊಳಗೆ ಅದ್ಭುತ ಪರಿವರ್ತನೆಯಾಗುತ್ತದೆ. ಬದುಕಿನ ದಾರಿ ಇನ್ನಷ್ಟು ಖುಷಿಯಿಂದ ಕೂಡಿರುತ್ತದೆ. ಯಶಸ್ವಿಗೆ ಬೇರೆಯವರ ಸ್ಫೂರ್ತಿ ಕೂಡ ಬಹಳ ಮುಖ್ಯ. ಬೇರೆಯವರಿಂದ ಸ್ಫೂರ್ತಿ ಪಡೆದ ಪರಿಶ್ರಮದಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಾಗ ಯಶಸ್ಸು ಖಂಡಿತ ಸಿಗುತ್ತದೆ. ಅಡ್ಡದಾರಿಯಿಂದ ಯಶಸ್ಸು ಸಿಗದು. ಮತ್ತೊಮ್ಮೆ ತಕ್ಷಣಕ್ಕೆ ಸಿಕ್ಕರೂ ಅದು ದೀರ್ಘಕಾಲಕ್ಕೆ ಉಳಿಯದು. ಅಡ್ಡದಾರಿಯಿಂದ ಬಂದ ಯಶಸ್ಸಿನ ಆಯಸ್ಸು ಬಹಳ ಕಡಿಮೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದನ್ನು ನಕಲು ಮಾಡಲು ಹೋಗಬೇಡಿ. ನಕಲು ಮಾಡಿದವರು ಯಶಸ್ವಿಯಾಗಿ ಮುನ್ನಡೆಯಲಾರರು. ಜೀವನದಲ್ಲಿ ಸಂತೃಪ್ತಿ ಕೂಡ ಸಿಗದು. ಜೀವನದಲ್ಲಿ ಅಹಂ ಕೂಡ ಬೇಡ. ಯಶಸ್ಸು, ಸಾಧನೆ ಪ್ರಾಮಾಣಿಕವಾಗಿದ್ದಾಗ ಜೊತೆಗೆ ಅಹಂ ಹತ್ತಿರ ಸುಳಿಯುವಂತೆ ನೋಡಿಕೊಳ್ಳಬೇಕು. ಅಹಂ ನಿಮಗೆ ಬದುಕಿಗೆ ಮಾರಕ, ದೊಡ್ಡ ಶತ್ರು ಕೂಡ ಹೌದು. ನಿಮ್ಮ ಕೆಲಸಗಳನ್ನು ಪೂರ್ಣಗೊಳಿಸಲು ಎಲ್ಲರ ಸಹಾಯವನ್ನು ಪಡೆದುಕೊಳ್ಳಿ. ಹಾಗಂತ ನಿಮ್ಮನ್ನು ನೀವು ಕಡಿಮೆ ಎಂದುಕೊಳ್ಳಬೇಡಿ ಮತ್ತು ಇತರರ ಬಗ್ಗೆಯೂ ನಿಮ್ಮ ಭಾವನೆ ಹಾಗೆ ಇರಲಿ. ಯಾರನ್ನು ನಿಮ್ಮ ಅಂದಾಜಿಗೆ ಅಳೆಯಬೇಡಿ. ಜೊತೆಗೆ ಮಾಡಿದ ಸಹಾಯಕ್ಕೆ ಕೃತಜ್ಞತೆ ಇರಲಿ. ಅವರ ಸಹಾಯವನ್ನು ಗುರುತಿಸಿ. ಮತ್ತೊಮ್ಮೆ ಅಹಂನಿಂದ ಮರೆತರೆ ಅದು ನಿಮಗೆ ನಷ್ಟ ತರಬಹುದು. ಹೀಗೆ ಜೀವನದಲ್ಲಿ ಸ್ಫೂರ್ತಿದಾಯಕ ಕಥೆಗಳನ್ನು, ಮಾತುಗಳನ್ನು ಕೇಳಿ ಜೀವನದಲ್ಲಿ ಮುಂದೆ ನಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.